ಈಗ ಈ ಪ್ರಶ್ನೆನ ಅವ್ರಿಗೆ ಕೇಳಿದ್ರೇ ಒಳ್ಳೇದು, ಯಾಕೆಂದರೆ ಅವರು ಹಿರಿಯರಿದ್ದಾರೆ.
ನೀವು ಸಚಿವರಿದ್ದೀರ,
ಸಚಿವರಾಗಿ, ಸರ್ಕಾರ ಸಚಿವರಾಗಿ ತಮ್ಗೇನಾದ್ರೂ
ಆ
ನೀವು ಕೂಡ ಸಚಿವರಿದ್ದೀರಿ.
ಇದ್ರ ಬಗ್ಗೆ
ನಾವು ಪಕ್ಷ, ನಾವು ಒಂದೇ ಒಂದು ಸಿಸ್ಟಮ್ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಡಿಸಿಷನ್ ಆಗಬೇಕಂದ್ರೂ ಹೈಕಮಾಂಡ್ ಅನ್ನೋದು ನಮ್ಮ ಪಕ್ಷದಲ್ಲಿದೆ. ಹೈಕಮಾಂಡ್ ಏನು ನಿರ್ಧಾರವನ್ನು ತಗೊಳುತ್ತೆ ಅದನ್ನು ಗೌರವದಿಂದ ನಾವು ನಡ್ಕೊಳ್ಬೇಕಾಗತ್ತೆ, ಅದು ನಮ್ಮ ಕರ್ತವ್ಯ. ಇಷ್ಟ್ರ ಮೇಲೆ ನಾವು ಏನೇ ನೀವು ಕೇಳಿದ್ರೆ ನನಗೆ ಸ್ವಲ್ಪ ಕಷ್ಟ ಆಗ್ತದೆ ಮಾತಾಡೋದಕ್ಕೆ. ಅದು ಯಾಕೆಂದರೆ ಗೊತ್ತಾಗಲ್ಲ, ಯಾಕೆಂದರೆ ಅವರೆಲ್ಲ ಹಿರಿಯರು ಇರ್ತಾರೆ, ಡೆಲ್ಲಿ ಮಟ್ಟದಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಳ್ತಾರೆ, ಸಾಕಷ್ಟು ಜನರು ಸಚಿವರು ಆಕಾಂಕ್ಷಿಗಳಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಅವಕಾಶಗಳನ್ನು ಕೊಡಬೇಕಾಗತ್ತೆ. ಅದನ್ನೆಲ್ಲದನ್ನೂ ಅವರು ಪಕ್ಷ ತೀರ್ಮಾನ ಮಾಡೋದಕ್ಕೆ ನಾವೆಲ್ಲ ಯಾವತ್ತೂ ಕೂಡ ಅದಕ್ಕೆ ಗೌರವವನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆನ ಮಾಡ್ತೀವಿ.
ಸರ್, ಇವಾಗ
ಯಾವಾಗ ಅಂತಂದು ಪ್ರಶ್ನೆ ಮಾಡ್ತಾರೆ ಪೊಲಿಟಿಕಲ್.
ಈಗ ಬೈ ಚಾನ್ಸ್ ಇಲ್ಲ, ಒಂದು ನಿಮಿಷ, ಕಾನೂನಲ್ಲಿ ಮಾಡೋದಕ್ಕಿರ್ತದೆ ಒಂದು. ಈಗ ಮಾಡಿಲ್ಲ ಅಂದರೆ ಏನು ಪ್ರಶ್ನೆ ಇರ್ತಿತ್ತು ನಿಮ್ಗೆ? ಈಗ ಒಂದು ಸರ್ ಅಲ್ಲ, ಅದನ್ನ ನೀವು ಯಾಕೆ ಆ ಥರ ತೀರ್ಮಾನ, ತನಿಖೆ ಆಗಬೇಕಲ್ವಾ?
ಅಲ್ಲ, ಓನ್ಲಿ ಫಾರ್ ಅಧಿಕಾರಿಗಳನ್ನ ಮಾತ್ರ ಹೊಣೆ ಮಾಡಿ ಕೈ ತೊಳ್ಕೊ.
ಈಗ ನಾನೇ ಒಬ್ಬ ಸಚಿವನಾಗಿ ಅದ್ರ ಬಗ್ಗೆ ನಾನು ಏನೇ ಏನೇ ಮಾತಾಡಿದ್ರು ತಪ್ಪಾಗುತ್ತೆ ನಂದು. ನಾನು ಕೇಸ್ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಈಗ ಸಿ ಐ ಡಿನೋ ಸಿ ಒ ಡಿನೋ ಏನೋ ತನಿಖೆ ನಡೀತಾ ಇದೆ, ಅವ್ರಿಗೆ ಬಿಟ್ಬಿಡಿ, ಅವ್ರು ಮಾಡಲಿ, ಸರಿನೋ ತಪ್ಪೋ ಅಲ್ಲಿ ಗೊತ್ತಾಗ್ತದೆ.
ಅಲ್ಲ,
ನ್ಯಾಯಬದ್ಧ
ಅಲ್ಲ, ತನಿಖೆಗಿನ ಮುಂಚೆನೆ ತಲೆದಂಡ ಮಾಡಿದಾರಲ್ಲ ಸರ್ ಆಫೀಸರ್.
ಜನಪ್ರತಿನಿಧಿಗಳಿಗಾದ್ರೆ ಸಿ I D enquiry ಆದ್ಮೇಲೆ ಕ್ರಮ ಆಗ್ಬೇಕು. ಈಗ ಅಧಿಕಾರಿಗಳಿಗೆ ಯಾವುದೇ ತನಿಖೆಗಿಂತಾನೆ
ಜನಪ್ರತಿನಿಧಿಗಳು ಇನ್ವಾಲ್ವ್ ಇದ್ರೂ ಕೂಡ ಅಲ್ಲಿ ಆಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆ ನಡೆಯುತ್ತೆ.
ಅಲ್ಲ, ಅವರಿಗೆ ತನಿಖೆ ಆದ್ಮೇಲೆ ಅಂತ ಹೇಳ್ತೀರಿ, ಅಧಿಕಾರಿಗಳಿಗೆ ಏಕಾಏಕಿ ಕ್ರಮ ತಗೊಳ್ಳೋದು
ಆದರೆ ಒಂದು ನಿಮಿಷ, ಅಲ್ಲ, ಕಾನೂನು ನಿಭಾಯಿಸೋರು ಯಾರು? ಜನಪ್ರತಿನಿಧಿಗಳ ಇಲ್ಲಾಂದ್ರೆ ಅಧಿಕಾರಿಯವರ? ಆ ಸಿಸ್ಟಮ್ನ ಫಸ್ಟ್ ಮಾಡ್ತಾರೆ ಯಾವಾಗಲೂ ಅಷ್ಟೇ. ಹಂಗಂದ ತಕ್ಷಣ ಜನಪ್ರತಿನಿಧಿಗಳು ತಪ್ಪು ಮಾಡ್ಯಾರ ಇಲ್ಲ ಅದು ಬೇರೆ. ಈಗ ನಮ್ಮ ಅಪ್ಪವ್ರ ಮೇಲೂ ಕೇಸ್ ಇದ್ವಪ್ಪ, ಅವಾಗೇನು ಹಾಗೆ ಎಲ್ಲ ನಡೆದೇ ಹೋಗ್ಬಿಡ್ತಾ? ಹಂಗೇನಿಲ್ಲ, ನಾವು ಫೇಸ್ ಮಾಡಿದ್ವಲ್ಲ. ಆ ಥರ ಕಾನೂನನ್ನ ಫೇಸ್ ಮಾಡಬೇಕಾಗತ್ತೆ, ಕಾನೂನು ಗಟ್ಟಿ ಹಿಡ್ಕೊಳ್ಬೇಕಾಗತ್ತೆ. ಅದನ್ನು ಮಾನ್ಯ ಸಿದ್ದರಾಮಯ್ಯವರು ಕ್ಯಾಬಿನೆಟಲ್ಲಿ ಡಿಸ್ಕಸ್ ಮಾಡಿ ಯಾವುದೇ ಥರದ ಗೊಂದಲ ಇಲ್ಲದೆ ಇರ್ತಕ್ಕಂಥದ್ದು. ಕೆಲವು ಮಾಧ್ಯಮದಲ್ಲಿ ಹೇಳಿದ್ರು ಎಲ್ಲ ಮೇಜು ತಟ್ಟುಬಿಟ್ರು, ಹಂಗೆ ಹೇಳ್ಬಿಟ್ರು, ಏನೂ ಆಗಿಲ್ಲ. ಎಲ್ಲರಿಗೂ ಅವಕಾಶ ಕೊಟ್ಟರು, ನಿಮ್ಮ ನಿಮ್ಮ ಭಾವನೆಗಳನ್ನು ಹೇಳಿ ಅಂತ. ಅದನ್ನು ಈ ಸಂದರ್ಭದಲ್ಲೂ ಅಷ್ಟೇ, ಯಾವುದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಅವಕಾಶಗಳನ್ನು ಕೊಡ್ತಾರೆ. ನಾವೆಲ್ಲ ಹೇಳಿದ ಮೇಲೆ ಅವ್ರಿಗೆ ತೀರ್ಮಾನಕ್ಕೆ ನಾವು ಬಿಡಬೇಕಾಗತ್ತೆ. ಯಾಕೆಂದರೆ he is the head of the state ಆಗೋದ್ರಿಂದ ಅವ್ರು ಏನು ಡಿಸಿಷನ್ ತಗೊಳ್ತಾರೆ ಅದ್ರ ಮೇಲೆ ಅವ್ರು ತಗೊಳ್ಬೇಕಾಗತ್ತೆ. ಡಿ ಪಿ ಆರು
ನೈತಿಕ ಹೊಣೆ.
ಅಂದ್ರೆ ಈ ಸರ್ಕಾರದ ನಿರ್ಲಕ್ಷ್ಯ ಅನಿಸ್ತಾ ಇಲ್ವಾ sir?
ಅವರಿಗೆ ಬರ್ತದೆ. There is some lapse not in front of Vidhana Soudha which was permitted. ಕರೆಕ್ಟಾ? Correct, which was permitted. ಅಲ್ಲಿ ನ್ಯೂನತೆಗಳು ಏನು ಅಂತೇಳಿ ಈಗ ನಾನು ಚರ್ಚೆಗೆ ಹೋದ್ರೆ ನನಗೆ ಗೊತ್ತಿರೋದು, ಯಾಕೆಂದ್ರೆ ಕೆ ಸಿಯಲ್ಲಿ ನಾನು ನಾನೇನು ಇರಲಿಲ್ಲ ಅವತ್ತು. ನಾನು ಅವತ್ತು ಬೆಂಗಳೂರಿಗೆ ರೀಚ್ ಆಗಿದ್ದೆ ಹನ್ನೆರಡು ಗಂಟೆ, ನಾವು ಲ್ಯಾಂಡ್ ಆದಮೇಲೆ ಗೊತ್ತಾಗಿದ್ದು ನಮಗಿದ್ದು ವಿಚಾರ. ಆದರೆ ಅಲ್ಲಿ ನ್ಯೂನತೆಗಳು ಏನಂದ್ರೆ ಎಲ್ಲ ಗೇಟ್ ಕ್ಲೋಸ್ ಮಾಡಿದ್ರು. ಅದಕ್ಕೆ ನಾನು ಹೇಳಿದ್ನಲ್ಲ, ನಾನು ಮಾತಾಡಬಾರ್ದು, ನೀವೇ ಮಾಧ್ಯಮದಲ್ಲಿ ತೋರಿಸಿದವರು. ಫಸ್ಟ್ ಇನಿಷಿಯಲಿ ಹಾಗೆ ಬಂತು, ಕೊನೆಗೆ ಸರ್ಕಾರಕ್ಕೆ ಬಂದು ಇವಾಗೆಲ್ಲ ಪಾಯಿಂಟ್ ಮಾಡೋದ್ರಿಂದ ಬಿ ಜೆ ಪಿಯವರು ಇದು ಚರ್ಚೆ ಬೇರೆ ಬೇರೆ ದಿಕ್ಕಿಗೆ ಹೋಗುತ್ತೆ. ಅದಕ್ಕೆ ನಾನು ಹೇಳಿದ್ನಲ್ಲ, ಇದನ್ನ ಪರ್ಮಿಷನ್ ಕೊಟ್ರಾ, ಪರ್ಮಿಷನ್ ಕೊಟ್ಟಿದ್ದು ಸರಿನಾ ತಪ್ಪ, ಮಾಡಲಿ, ಎನ್ಕ್ವೈರಿ ಮಾಡಿಬಿಟ್ಟು ಮಾಡಿಕೊಳ್ಳಿ ಮಾಡಿಕೊಳ್ಳಿ. ಆದರೆ ಒಂದು ಈ ವಿಚಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವ್ರ ಜೊತೆಗೆ ಇಡೀ ಸರ್ಕಾರ, ಇಡೀ ಸಚಿವರು, ಶಾಸಕರು, ಇಡೀ ನಮ್ಮ ಪಕ್ಷದವರು ಮತ್ತು ಸಾರ್ವಜನಿಕರು ಕೂಡ ಇದ್ದಾರೆ. ಕೆಲವು ತೀಕ್ಷ್ಣವಾಗಿ ಮಾಧ್ಯಮದಲ್ಲಿ ಅವ್ರವ್ರ ರಿಯಾಕ್ಷನ್ ಮಾಡ್ತಕ್ಕಂಥ ನಮ್ಮ ದೇಶದೊಳಗೆ ಹಕ್ಕಿದೆ, ಅವ್ರು ಮಾಡ್ಕೊಳ್ಳಿ, ಅವ್ರಿಗೆ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.